ಇವತ್ತು ನಾನು ಪಕೋಡ ಮಾಡುವ ವಿಧಾನ ಹೇಳ್ಕೊಡ್ತಾ ಇದ್ದೀನಿ. ಪಕೋಡ ಮಾಡುವುದಕ್ಕೆ ಮೊದಲು ಉಳ್ಳಾಗಡ್ಡೆಯನ್ನು ಕೊಯ್ಕೊಂಡು ಅದನ್ನು ಚೆನ್ನಾಗಿ ಬಿಡಿ ಬಿಡಿಯಾಗಿ ಬಿಡಿಸ್ಕೊಳ್ಬೇಕು. ಬಿಡಿ ಬಿಡಿಯಾಗಿ ಬಿಡಿಸ್ಕೊಂಡ್ರೆ ಪಕೋಡ ಮಾಡೋದಕ್ಕೆ ತುಂಬ ಸುಲಭ ಆಗುತ್ತೆ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಜಜ್ಜಿ ಹಾಕೋಬೇಕು ಬೆಳ್ಳುಳ್ಳಿನ. ಮತ್ತು ಸ್ವಲ್ಪ ಮಾಡೋದಕ್ಕೆ ಏನು ಬೇಕು ಅಂದರೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಉಪ್ಪು, ಕರಿಬೇವು, ಜೀರಿಗೆ, ಖಾರದ ಪುಡಿ, ಅರಿಶಿನ, ಸೋಡಾ ಮತ್ತು ಎಣ್ಣೆ ಬೇಕು. ಅದಕ್ಕೆ ಇವಾಗ ಪಕೋಡ ಮಾಡೋದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಎಷ್ಟು ಬೇಕು ನೋಡಿ ಅಷ್ಟು ಸೇರ್ಕೊಳ್ಳಿ. ಮತ್ತು ಸ್ವಲ್ಪ ಖಾರದ ಪುಡಿ. ಖಾರದ ಪುಡಿ ಹಾಕೋದ್ರಿಂದ ಪಕೋಡಕ್ಕೆ ಒಳ್ಳೆ ಕಲರ್ ಬರುತ್ತೆ. ಮತ್ತು ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ಳೋಣ. ಮತ್ತು ಸ್ವಲ್ಪ ಸೋಡಾ ಬೇಕಾದ್ರೆ ಸೇರಿಸ್ಕೋಬಹುದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ಸ್ವಲ್ಪ ಜೀರಿಗೆ ಜೀರಿಗೆ ಸೇರಿಸೋದ್ರಿಂದ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಕಡಲೆ ಹಿಟ್ಟು ಹಾಕೋಬಾರ್ದು, ಯಾಕಂದರೆ ಅದೆಲ್ಲ ಉಳ್ಳಾಗಡ್ಡೆಯಲ್ಲಿ ಸೇರ್ಕೊಳ್ಬೇಕು. ಎಲ್ಲ ಖಾರದ ಪುಡಿ ಅವೆಲ್ಲ ಇರುತ್ತಲ್ವ, ಅದೆಲ್ಲ ಚೆನ್ನಾಗಿ ಸೇರ್ಕೋಬೇಕು, ಮಿಕ್ಸಪ್ ಆಗಬೇಕು. ಇವಾಗ ಕಡಲೆ ಹಿಟ್ಟು ಹಾಕೋಬೇಕು. ಇವಾಗ ಎಷ್ಟು ಬೇಕು ಅಷ್ಟು ಕಡಲೆ ಹಿಟ್ಟು ಸೇರಿಸ್ಕೊಳ್ಳಿ. ಒಮ್ಮೆ ಹಾಕೋಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ತಾ ಹೋಗಿ. ಮತ್ತು ಇವಾಗ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ಸ್ವಲ್ಪ ಪಕೋಡ ಏನಿರುತ್ತೆ ಅದು ಗರಿಗರಿಯಾಗಿ ಬರುತ್ತೆ, ಅದರಿಂದ ಸೇರಿಸ್ಕೊತೀವಿ. ಮತ್ತು ಇವಾಗ ಕಾಯ್ದಿರುವಂಥ ಎಣ್ಣೆನ ಹಾಕೋಬೇಕು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಕಲಿಸ್ಕೊಳ್ಳಿ. ಒಮ್ಮೆ ನೀರು ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು. ಈ ಥರ ಆಗಿದೆ ನೋಡಿ. ಇವಾಗ ಕಾದಿರೋಂಥ ಎಣ್ಣೆಯಲ್ಲಿ ಸ್ವಲ್ಪ ಬಿಟ್ಟು ಕಾದಿದೆಯಲ್ಲೋ ಅಂತ ಚೆಕ್ ಮಾಡೋದಕ್ಕೆ ಸ್ವಲ್ಪ ಬಿಡಬೇಕು. ಆಮೇಲೆ ಪಕೋಡನ ಹಾಕೋಬೇಕು. ನಿಮಗೆ ಎಷ್ಟು ದಪ್ಪ ಬೇಕಾಗುತ್ತೋ ತೆಳ್ಳ ಬೇಕಾ ನೋಡಿ ಹಾಕೋಬೇಕು. ಅದನ್ನು ಹಾಕಿದ ತಕ್ಷಣ ಏನು ಸೌಂಡ್ ಇದು ಹಾಕಬಾರ್ದು, ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಸೌಂಡ್ ಹಾಕೋಬೇಕು, ಇಲ್ಲಾಂದರೆ ಹತ್ಕೊಂಡಿರುತ್ತೆ ಅದು. ನೋಡಿ, ಈ ಥರ ಬ್ರೌನ್ ಕಲರ್ ಬರ್ ಬರುವಾಗ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ತೊಳ್ಕೊಬೇಕು. ಇನ್ನೂ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು.
ಲಾಸ್ಟಲ್ಲಿ ಕರಿಬೇವು ಹಾಕೋಬೇಕು, ಫ್ಲೇವರ್ ಚೆನ್ನಾಗಿ ಕೊಡುತ್ತೆ ಕರಿಬೇವು. ಇವಾಗ ನಮ್ಮ ಪಕೋಡ ರೆಡಿ ಆಯಿತು. ನೋಡಿ ನಮ್ಮ ಪಕೋಡ ಹೇಗೆ ಬಂದಿದೆ. ನೀವು ಮನೇಲಿ ಟ್ರೈ ಮಾಡಿ, ಇಷ್ಟ ಆಗುತ್ತೆ ಲೈಕ್ ಮಾಡಿ.